Hi friends, welcome back to Ramya Sachin YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮೊದಲಿಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನನ್ನ ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಬಂದು ಮೊದಲು ತಲುಪುತ್ತೆ. ನಾನಿವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲಾಗಿ ರವೆ ಉಂಡೆ ಮಾಡ್ತಾ ಇದ್ದೀನಿ. ರವೆ ಉಂಡೆನ ಯಾವ ರೀತಿ ಮಾಡೋದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ರವೆ ಉಂಡೆ ಅಂತ ತಿಳಿಸ್ತೀನಿ. ಮೀಡಿಯಮ್ ರವೆನ ತೊಗೋಬೇಕು. ಮೀಡಿಯಮ್ ರವೆನ ಒಂದು ಅರ್ಧ ಕೆ ಜಿ ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಮೇ ಅರ್ಧ ಕೆ ಜಿ ಸಕ್ಕರೆ, ಅರ್ಧ ಕೆ ಜಿ ಒಂದು ಒಂದರಿಂದ ಎರಡು ಕೊಬ್ಬರಿ ಹಾಕಬೇಕು. ಮತ್ತು ಏಲಕ್ಕಿನ ಹಾಕ್ಕೋಬೇಕಾಗತ್ತೆ. ರವೆನ ಚೆನ್ನಾಗಿ ಹುರಿದು ಇಟ್ಕೋಬೇಕಾಗತ್ತೆ. ರವೆ ಚೆನ್ನಾಗಿ ಹುರಿಲಿಲ್ಲ ಅಂತ ಅಂದರೆ ರವೆ ಉಂಡೆ ಚೆನ್ನಾಗಿ ಬರಲ್ಲ. ಮೊದಲಿಗೆ ರವೆ ಉಂ ರವೆನ ಚೆನ್ನಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕೆಂಪಗೆ ಸ್ವಲ್ಪ ಹುರ್ಕೋಬೇಕಾಗತ್ತೆ. ನಾನು ಐದು ಥರ ತಿಂಡಿಗಳನ್ನ ಮಾಡಿದ್ದೆ. ಒಂದೊಂದು ಒಂದೊಂದು ತಿಂಡಿನ ಹಾಕ್ತೀನಿ. ನಾನು ಇದಕ್ಕೆ ಕೊಬ್ಬರಿನ ಮಿಕ್ಸಿಲೇ ಹಾಕಿ ಪುಡಿ ಮಾಡಿಬಿಟ್ಟೆ. ತುಂಬ ಬೇಗ ತುರಿಯೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂತ ನಾನು ಈ ರೀತಿ ಮಾಡಿಕೊಂಡೆ. ಹಾಗಾಗಿ ಏಲಕ್ಕಿನೂ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಒಂದು ರೌಂಡ್ ಇದು ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಸಕ್ಕರೆ, ಅರ್ಧ ಕೆ ಜಿ ರವೆ, ಅರ್ಧ ಕೆ ಜಿ ಸಕ್ಕರೆ, ಸೇಮ್ ಸೇಮ್ ಅಳತೆಯಲ್ಲೇ ತೊಗೋಬೇಕಾಗುತ್ತೆ. ಎರಡು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ರವೆಗೆ. ಇದರಲ್ಲಿ ಕೊಬ್ಬರಿ, ಸಕ್ಕರೆ ಮತ್ತು ಹುರಿದಿರಕ್ಕಂಥ ರವೆ ಮತ್ತು ಏಲಕ್ಕಿನ ಹಾಕಿ ಈ ರೀತಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಕರ್ಜಿಕಾಯಿ ಚಕ್ಲಿ ಎಲ್ಲ ಮಾಡಿದ್ದೆ, ಹಾಗಾಗಿ ಇದು ಒಂದು ವಿಡಿಯೋ ಹಾಕೋಣ ಅಂತ ಒಂದೊಂದು ವಿಡಿಯೋ ನೇ ಹಾಕ್ತೀನಿ ನಾನು ವ್ಲಾಗಲ್ಲಿ. ಫಸ್ಟ್ ಟೈಮು ನಾನು ರವೆ ಉಂಡೆ ಮಾಡಿದ್ದೆ, ಚೆನ್ನಾಗಿ ಬಂದಿರಲಿಲ್ಲ ಒಂದು ಸತಿ ಮದುವೆಗೆ ಮುಂಚೆ. ಇವಾಗ ಈ ರೀತಿ ಮಾಡೋಕ್ಕೆ ಇದು ಮಾಡಿದ್ದೀನಿ. ಮತ್ತು ಇದಕ್ಕೆ ನಾನು ಗೋಡಂಬಿ ದ್ರಾಕ್ಷಿನ ತಗೋತಾ ಇದ್ದೀನಿ. ಇಷ್ಟು ಗೋಡಂಬಿ ದ್ರಾಕ್ಷಿ ತೊಗೊಂಡಿದ್ದೀನಿ. ಇದು ಬಂದು ಗೋಡಂಬಿ ಬಂದು ಇದು ಉದ್ದುದ್ದ ಇರುತ್ತಲ್ಲ, ಹಾಗಾಗಿ ಅದನ್ನು ನಾನು ಸ್ವಲ್ಪ ಸ್ವಲ್ಪ ಪೀಸ್ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಎಲ್ಲ ರವೆ ಉಂಡೆಲೂ ಇರಬೇಕು ಅಂತ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ತುಪ್ಪದಲ್ಲಿ ಸ್ವಲ್ಪ ಕರ್ಕೋಬೇಕಾಗುತ್ತೆ. ಇದು ಸಣ್ಣಕ್ಕೆ ಎರಡೆರಡು ಪೀಸ್ ಮಾಡಿ ಹಾಕ್ಕೊಂಡು ಎಣ್ಣೆ, ತುಪ್ಪ ಮತ್ತು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಗೋಡಂಬಿನ ಹಾಕಿ ಸ್ವಲ್ಪ ಕಂದು ಬಣ್ಣ ಬರೋಂಗೆ ರೋಸ್ಟ್ ಮಾಡಿಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಎಣ್ಣೆಲಿ ಕರ್ಕೊತಾ ಇದ್ದೀನಿ, ತುಪ್ಪ ಮತ್ತು ಎಣ್ಣೆಲಿ. ನೋಡಿ, ಈ ಥರ ಕಲರ್ ಆಗಿದೆ. ಸ್ವಲ್ಪ ಕಲರ್ ಜಾಸ್ತಿನೇ ಆಯಿತು, ಆದರೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಇದನ್ನು ನಾನೀಗ ರವೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ.
ಇನ್ನೂ ಏನಾದರೂ ಸೇರಿಸ್ಬೇಕಿತ್ತ ರವೆ ಉಂಡೆಗೆ ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ತಿಳಿಸಿ. ಮತ್ತು ಯಾವ ರೀತಿ ಇತ್ತು ಅಂತ ನನಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದಕ್ಕೆ ನಾನು ಚೆನ್ನಾಗೆ ಕಾಯಿಸಿದ ಹಾಲನ್ನು ಹಾಕ್ಕೋಬೇಕಾಗುತ್ತೆ. ಚೆನ್ನಾಗಿ ಕಾಯಿಸಿ ಹಾಲಲ್ಲಿ ಹಾಕಿ ಉಂಡೆ ಮಾಡಿದ್ರೆ ತುಂಬ ಚೆನ್ನಾಗಿ ಅಂಟಂಟಿದ್ದಲ್ಲೇ ಸ್ವಲ್ಪ ಅದು ಉಂಡೆ ಬರೋದು, ಇಲ್ಲಾಂದರೆ ಆಗಲ್ಲ. ಚ ಸ್ವಲ್ಪ ಬಿಸಿ ಇದ್ದರೆ ಮಾತ್ರ ಚೆನ್ನಾಗಿ ಉಂಡೆ ಬರುತ್ತೆ. ಬಿಸಿ ಇಲ್ಲ ಅಂತಂದರೆ ಅದು ಉಂಡೆ ಸೇರಲ್ಲ. ಹಾಗಾಗಿ ಇದು ಬಿಸಿ ಚೆನ್ನಾಗಿ ಕುದಿಯೋ ಹಾಲಲ್ಲೇ ಹಾಕಿ, ಬಿಸಿ ಬಿಸಿ ಹಾಲಲ್ಲಿ ಹಾಕಿಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಉಂಡೆ ಕೂಡ ಒಡೆಯಲ್ಲ, ಈ ಥರ ಬರುತ್ತೆ ನೋಡಿ. ಯಾವ ರೀತಿ ಮಾಡಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿ ಕೂಡ ಇತ್ತು. ನಾನು ಅರ್ಧ ಕೆ ಜಿ ರವೆ ಅಷ್ಟೇ ಮಾಡಿದ್ದೀನಿ. Thank you. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Have a nice day. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.